Bangari, ನಿಂಗೇನೋ ಬಂದಿದೆ ಗಿಫ್ಟು, ಬ್ಯಾಗು. ಚೆನ್ನಾಗಿದೆಯಾ? ಹಾಂ, ಎಲ್ಲಿಗೆ ಹಾಕೋತೀರಾ? ಓ ಓ ಹಿಂದೆ ಬೆನ್ನಿಗೆ ಹಾಕೊಳ್ಳೋದಾ? ಹಾಕೊಳ್ಳಿ ಹಾಕೊಳ್ಳಿ, ಹೆಂಗೆ ಹಾಕೋತೀರಾ? ಹ್ಞೂ, ಚೆನ್ನಾಗಿದೆಯಾ? ಹಾಂ, ಸ್ಕೂಲ್ಗೆ ಹೋಗ್ತೀರಾ? ಹಾಂ, ಸ್ಕೂಲ್ಗೆ ಹೋಗ್ತೀರಾ? ಹಾಕೊಳ್ಳಿ ನೋಡೋಣ. ಹ್ಞೂ, ಹಿಂದೆ ತಿರ್ಗಪ್ಪ, ಹಿಂದೆ ತಿರುಗು, ಬ್ಯಾಗ್ ತೋರಿಸು ಎಲ್ಲ. ಹಾಂ ಹಾಂ, ಅಲ್ಲಿದೆಯಾ? ಎಲ್ಲ ಹಿಂಗೆ ತಿರುಗು, ಹಿಂದೆ ತಿರುಗು ನೋಡೋಣ, ಬ್ಯಾಗ್ ನೋಡೋಣ. I I, ಏನಪ್ಪ ಇದು? ವಾವ್, ಚೆನ್ನಾಗಿದೆಯಾ? ಹಾಂ, ವಾವ್, ಬನ್ನಿ ಬನ್ನಿ. ವಾವ್, ಚೆನ್ನಾಗಿದೆಯಾ? ಬಂಗಾರಿ ಬಾಯ್ ಬಾಯ್ ಬಾಯ್. ಎಲ್ಲಿಗೆ ಹೋಗ್ತೀರಾ? ಆ, ಎಲ್ಲಿಗೆ? ಆಫೀಸು ಆಫೀಸ್. ಏಯ್, ಸ್ಕೂಲ್ಗೆ ಹೋಗ್ಬೇಕು ಬಂಗಾರಿ. ಬಾಯ್.